ಅಭಿ, ನಮ್ಮ ಹುಡುಗರು ಶಾಲೆಗೆ ಎಷ್ಟು ಶಾನ್ಯಾರ ಅದಾರ ನೋಡ.
ನಾ ಕರೆಕ್ಟ್ ಆಗಿ ಹಾಡಿನ್ರಿ. ಎಷ್ಟು ಶಾಣೆ ಇರ್ತಾರ.
ಕುಣಿತಾಳೋ ಈಕಿ. ಇದು ಒಂಬತ್ತನೇ ಪಾಠ.
ಅಯ್ಯ, ಇನ್ನ ಕೇಳಿ, ಇನ್ನ ಹೇಳ್ತಾರ ಅವ್ರು.
ಆ ಕರೇನ?
ಹಾ, ಇನ್ನ ಕೇಳು. ಆ ಒಂದ್ರ ಮ ಇದು ಎರಡೆರಡ್ರ ಬಗ್ಗೆ ಹೇಳುವ.
ನನ್ನೆದೆಯ ಮ್ಯಾಲ ತೆಲಿಗಿಟ್ಟು. ನಿಮಗೂ ಸೌರ್ಯಾರ ಯಪ್ಪಗಾಲ. ನಾ ನಿಮ್ಮ ನೋಟ ಕೇಳುದಿಲ್ಲ ಯಾವ. ನಂದು ಏನಿದ್ರು ಪಾರ್ಟಿ ಇಲ್ಲಿ ಅಟ್ಟ ಇತ್ತಾಗ. ನಾನು ನಾ ಯಾವತ್ತು ಗಣಮಕ್ಕಳ ಪರವಾಗಿ, ವಿಶೇಷವಾಗಿ ನೊಂದ ಪ್ರೇಮಿಗಳ ಪರವಾಗಿ. ನಾ ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಒಟ್ಟ ನಂಬಡ. ಮೈಕ್ ಬಂದ ಚಲೋ ಆತ. ಹೆಡೆ ಎತ್ತಿದ ನಾಗರ ಹಾವು ನಂಬು, ಹೆಡೆ ಎತ್ತಿದ ನಾಗರ ಹಾವು ನಂಬು, ಆದ್ರೆ ನಗುವಂತ ಹುಡುಗ್ಯಾರನ್ನ ನಂಬಡ ಗೆಳೆಯ, ನಂಬಡ.
ಹಲೋ ಹಲೋ, ಇನ್ನ ಹುಲಿಗ್ ನಂಬ್ರಿ ಕರೆ.
ಇವ್ರ ನಂಬಡ್ರಿ,
ಈ ಈ ಗಂಡ ಮಕ್ಕಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಅವ್ರ ನಂಬ್ರಿ, ಇವ್ರ ನಂಬಡ್ರಿ.
ಯಾಕಂದ್ರ ಯಾವಾಗ ನಾಗ್
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಯಾವಾಗ ಯಾವ
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಯಾವಾಗ ನಾಗರಾವ್ ಗಪ್ಲೆ ಬುಜು ಕೊಡ್ತಾರ ಹೇಳಕ್ ಆಗಂಗಿಲ್ಲ. ಅದಕ್ಕೆ ನಂಬಕ್ ಹೋಗ್ಬೇಡ್ರಿ ನೀವು.
ಹಾ
ಅದ್ರ ರೊಕ್ಕ ಮುಚ್ಚಿಡ್ರಿ, ಕದ್ಕೊಂಡ್ ಹೋತಾರ ಅವ್ರು ಮನ್ಯಾಗ, ಹುಷಾರಿರ್ರಿ.
ಅವಿ ಬಾ. ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮ್ಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬೇಕ.
ನಮ್ದು ನಮ್ದು ಲಿಪ್ಸ್ಟಿಕ್ ಐದೈದು ಸಾವಿರ ರೂಪಾಯಿ ಐತಿ, ಗೊತ್ತಿತ್ತೇನ?
ಅಣ್ಣ ವಿಚಾರ ಮಾಡ್ರು, ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಎಷ್ಟು ತುಟಿ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಇವ್ರು. ಅವಿ ಇಡೇ ಐದ್ ರೂಪಾಯದ ಜಗತ್ತಾಳ್ತಿ ನಾವು ಕನಕನದಲ್ಲೂ ಕೇಸರಿ.
ಅಯ್ಯೋ, ನಿಮ್ ಹೊಟ್ಟಿ ಒಳಗ್ ತಿಪ್ಪಾಗಿರ್ತದ, ಅದು ನಿಮಗ ಅರಿವು ಇರಂಗಿಲ್ಲ, ಗೊತ್ತಿತ್ತೇನ?
ಹಾ ಮೇಕಪ್ ಹಚ್ದಾಗ ಆಟ ಚಂದ ನೀವು ನೋಡ್, ಲೈಟ್ ಅದಾವಂತ ಚಂದ ಕಾಣತ್ತೀನಿ.
ಹಾ, ನೀ ಬೇಕಾದ್ರ ನೀನು ಮುಖ ತೊಳ್ಕೊ, ನಾನು ಮುಖ ತೊಳ್ಕೊತೀನಿ.
ನಾನ್ ಯಾವಾಗಿದ್ರು ಹಿಂಗನ, ಎಲ್ಲರಿಗೂ ಗೊತ್ತೈತಿ ಮೈಲಾರಿ ಹೆಂಗ ಅದ.
ಯಾರ್ ಚಿ
ಫ್ಯಾಷನ್ ಅನ್ನೋದು ಗೊತ್ತಾಯಿಲ್ಲ ನನಗೆ. ನೈಟ್ ಪ್ಯಾಂಟ್ ಮ್ಯಾಗಿದ್ರ ಕಾರ್ಯಕ್ರಮ ಮಾಡ್ಬಿಡ ಅವನ.
ನಮ್ದು ಒರಿಜಿನಲ್ ಬ್ಯೂಟಿ ಅಮ್ಮ, ನಾವು ಮೇಕಪ್ ಮಾಡ್ಕೊಳಂಗಿಲ್ಲ.
ಅಪ್ಪಿ ಹೇ ನಿನ್ನ ಅವನು ಬ್ಯೂಟಿ ಇಲ್ಲಿರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಇರ್ಬೇಕು ಬ್ಯೂಟಿ.
ಅದಕ್ಕೆ ಹೆಂಡತಿ ಗೊತ್ತಿಲ್ಲಾರ್ದಂಗ ನಾಕ್ ನಾಕ್ ಮೇಂಟೈನ್ ಮಾಡೋದು.
ಏನ
ಹೌದಲ್ಲ? ಹೌದಲ್ರಿ?
ಅಪ್ಪಿ ನಿನ್ನ ಕಾರ್ಯಕ್ಕೆ ಗಾಲಿ ಎಸದ
ಹಾ, ನಮ್ ಕಾರಿ ಖಾಲಿ ನಾಲ್ಕು.
ಎಕ್ಸ್ಟ್ರಾ ಏನ್ ಕೊಟ್ರ?
ಸ್ಟೆಪ್ನಿ ಇರ್ತೈತಿ.
ಎದಕ್ ಕೊಟ್ರ?
ಹೋಗುವಾಗ ನಡ್ಬರ್ಕ ಪಂಚರ್ ಆತಂದ್ರ.
ಹಾ, ಹೌದಿಲ್ಲ?
ಹಾ.
ಎಷ್ಟ್ ಕೊಟ್ಟಿ ಕಾರಿಗೆ?
ಅಯ್ಯ, ಹತ್ ಲಕ್ಷ ರೀ.
ವಾವ್, ಒಂದು ಹುಡುಗಿ ಹಾಡ ಹಾಡು ಹುಡುಗಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಂದಳ ಅಂದ್ರೆ ವಿಚಾರ ಮಾಡ್ರಿ, ಎಷ್ಟು ಮನಿ ಮುರಿದಿರ್ಬಹುದು. ಏ ಎಷ್ಟು ಮೈ ಮುರಿದ್ ದುಡ್ದಿರ್ಬೋದು ಅನ್ನ.
ನಾನು ದುಡಿದು ದುಡಿದು ರೊಕ್ಕಲ್ಲೇ ತಗೊಂಡಿದ್ದದು.
ಹಾ, ವಿಚಾರ ಮಾಡ್ರಿ ಅಣ್ಣ.
ಹಾ.
ಹತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಗಾಲಿ ಮ್ಯಾಗ ನಂಬಿಕೆ ಇಲ್ಲಿ ಈಕಿಗೆ ಎಷ್ಟ್ ಸ್ಟೆಪ್ನಿ ಇಟ್ಕೊಂಡು ಊರ್ ಊರ್ ಅಡ್ಡಾಡ್ತಾಳ. ಇನ್ನು ನಾನು ಒಬ್ಬವನು ಕೂಡ ಈಕಿ ನಿಯತ್ತಾಗಿರ್ತಾಳ ಅನ್ನೋ ಗ್ಯಾರಂಟಿ ಏನೈತೆ? ಅದಕ್ಕ ನಾವು ಅಲ್ಲಲ್ಲೇ ನೀವು ಇಟ್ರಿ ಅಪ್ಪ
ಅಲ್ಲ, ನಾವು ನಿಯತ್ತಾಗೆ ಇರ್ತೀವಿ, ನಿಮ್ ಸಂಬಂಧ ಉಪವಾಸ ಮಾಡ್ತೀವಿ, ನಮ್ಮ ಹುಡ್ಗ ಚಲೋ ಇರ್ಲಿ ಅಂತ ಹೇಳಿ. ಹಾ, ಹತ್ತ ದಿವ್ಸ ಉಪವಾಸ ಇರ್ತೀವಿ ನಾವು ನಿಮ್ಗೋಸ್ಕರ. ಕಾಡಿ ಬೇಡಿ ನಾವು ರೊಕ್ಕ ಎಸ್ಕೊಂಡು ನಿಮಗ್ ಕೊಡ್ತೀವಿ, ಗೊತ್ತೈತೇನು?
ನೋಡಿವಿ.
ಅದು ಅರಿವಿರಂಗಿಲ್ರಿ ಇವ್ರಿಗೆ.
ಇಲ್ರಿ, ಬೇಕಾದಾಗ ಮಾವ ಇಲ್ಲೇ ಇಷ್ಟು ಮಂದಿ ಅದ್ರಲ್ಲೂ ಸುಳ್ಳ ಗುದ್ದಾಡಿ ಕರೆಸಿದ್ರಿ ನನ್ನ.
ಅಯ್ಯ, ನೀ ಎಷ್ಟ
ನಾ ಡ್ರೈವರ ಯಾದಿ ಮ್ಯಾಲ ಶಾದಿ. ಅದಕ್ಕ ಕನ್ನಡ ಸಾಲ ಹೋಗಕ್ ಕದಾಕಾತಾವಲಿ ಅವ.
ಅಯ್ಯ, ನೀವೇನ್ ಮಕ್ಳು ಅಲ್ ಬಿಡ್ರ.
ನೀ ಬ್ಯಾರೆ ಅನ್ನ ನಡ್ದಾಗ ಇರ್ತಾವಿಲ್ಲ ಡಣ್ಣ ನೀ.
ಅಂದ್ರ ದರಗಿಳದ ದೇವರ ಮಕ್ಕಳು ನೀವು.
ಅಭಿ ನಮ್ಮ ಹುಡ್ರ ಎಷ್ಟು ಶಾಣ್ಯರ್ದ. ಪ್ರೀತಿಯ ಪಾರಿವಾಳ ಶಬಾಷ್, ಬ್ಯಾಂಕ್ ಇರ್ಲ ನೀವು.
ಇನ್ನ ಕೇಳಿ, ಹೆಂಗ ಪಟ್ ಪಟ್ ಅಂತ ಹೇಳ್ತಾರ ನೋಡು.
ಹತ್ತಿ ಚಿಲ್ಲಿ ಪ್ಲಾಟ ಪ್ರೀತಿಯ ಪಾರಿವಾಳ. ಮತ್ ಹೋಗಿಂದ ಇಲ್ಲೇನೈತ್ ನಡಿ ಹೋನ್ರಿ.
ಆ ಕಳ ಮಾರಿಯವರು
ಅದ ಬರೋದಿಲ್ಲ ನಮಗ, ಅದ ಬರೋದಿಲ್ಲ ನಮಗ.
ಯಾಕ ಬರಂಗಿಲ್ಲ?
ನಮಗ್ ಬರೇ ಇಂಥವ.
ಆ ನಿಮ್ಗ್ ಗೊತ್ತೈತಿಲ್ರಿ ನಾ ಹಾಡೋದ, ಆಕಳ ಮಾರ್ಯಾರ ಇವ್ರು ಹೋರಿ ಗುಣದವ್ರ ಅಂತ, ಹೌದಿಲ್ರಿ? ನಾ ಕರೆಕ್ಟ್ ಆಗೆ ಹಾಡೇನ್ರಿ.
ಅಭಿ ನಮ್ಮ ಹುಡುಗರು ಶಾಲೆಗೆ ಎಷ್ಟು ಶಾಣ್ಯರ್ ಅದಾರ ನೋಡ.
ಎಷ್ಟು ಶಾಣೆ ಇರ್ತಾರ.
ಕುಣಿತಾಳೋ ಈಕಿ. ಇದು ಒಂಬತ್ತನೇ ಪಾಠ.
ಅಯ್ಯ, ಇನ್ನ ಕೇಳಿ, ಇನ್ನ ಹೇಳ್ತಾರ ಅವ್ರು.
ಆ ಕರೇನಾ?
ಹಾ, ಇನ್ನ ಕೇಳು. ಆ ಒಂದ್ರ ಇದು ಎರಡೆರಡ್ರ ಬಗ್ಗೆ ಹೇಳುವ.
ನನ್ನೆದೆಯ ಮ್ಯಾಲ ತೆಲಿಗಿಟ್ಟು ನಿಮಗೂ ಸೌರ್ಯಾರ ಯಪ್ಪಗಾಲ. ನನ್ನ ಕಣ್ಣಾಗ ಕಣ್ಣಿಟ್ಟು ನೆನಪಿಲ್ಲವೇ ಚಲುವೆ. ಆಕಿಗೆ ನೆನಪಿದ್ರೆ ನಮ್ಮ ಜೀವನ ಹೆಂಗ ಯಾಕೆ ಆಕಿತ್ತ? ಹಾ, ನೀವು ಎಸ್ ಎಲ್ ಸಿ ಎಟ್ ತೋತಿರಿ?
ಅಲ್ಲ. ಅಯ್ಯ, ನಾವ್ ರ್ಯಾಂಕ್ ಸ್ಟೂಡೆಂಟ್ ರೀ, ಇವ್ರಂಗ ನಾವ್ ಮೂವತ್ತೈದ್ ಮಾರ್ಕ್ಸ್ ತಗೊಳಂಗಿಲ್ಲ.
ತಡಿ ಅವಿ, ನೀ ತೊಗೊಂಡಿದ್ ಗೊತ್ತೈತಿ ಬಿಡ.
ಹಾ
ಅರವತ್ತ್ ಮೂರು ತೊಗೊಂಡ್ ಪಾಸ್ ಆಗಿ.
ಹಾ.
ಇಲ್ಲಿ ಎಸ್ ಎಲ್ ಸಿ ಟಾಪರ್ ಯಾರದ್ರಿ ಅವ? ನಮ್ಮ ತಂಗ್ಯಾರ ಯಾರದ್ರಿ? ಕೈ ಎತ್ತರಿ.
ಏ ಎತ್ರಿ ಎತ್ರಿ, ನಮ್ಮ ಹೆಣ್ಮಕ್ಳೇ, ನಾ ಅದೀನಿ, ಎತ್ರಿ, ಮುಜುಗರ ಪಟ್ಕೋಬೇಡ್ರಿ ಯಾರು.
ತಡಿ. ಏ ಅವಿ, ಬಿಳೆ ಡ್ರೆಸ್ ಹಾಕೊಂಡೆ ನೀ ಎಸ್ ಎಲ್ ಸಿ ನೀ? ಏ ಎರಡನೇ ತೋಕೆ ಯು ಕೆ ಜಿ ಓಕೆ.
ಹಾ, ಅಲ್ಲಿನೂ ಅವ್ರ ನೂರಕ್ ನೂರ್ ತಗೊಂಡಾಳ ಆಕಿ.
ಈ ಕೆಶಲ್ಸ
ಆಕಿ ಎಸ್ ಎಲ್ ಸಿ ಅಲ್ಲ, ಯು ಕೆ ಜಿ ಇದ್ರು ನೂರಕ್ ನೂರ್ ತಗೊಂಡ, ಅಷ್ಟು ಸ್ಟ್ಯಾಂಡರ್ಡ್ ಒಂದು ಬ್ರಿಲಿಯಂಟ್.
ನಾವ್ ಎಷ್ಟು ತೊಗೊಂಡಿವಿ ಗೊತ್ತನ?
ಹಾ.
ಬರೀ ಮೂವತ್ತೈದು.
ಅಯ್ಯ, ಇವ್ರಿಗೆ ನಾಚಿಕೆನೇ ಇಲ್ಲ, ಮೂವತ್ತೈದು ತಗೊಂಡ್ರಂತ.
ಅಪಿ ನಿನ್ನವನ ನೀ ನೂರಕ್ಕೆ ಏಳ್ನೂರು ತೊಗೊಂಡ್ರಿ ಏನೇ ಪ್ರಯೋಜನ? ನಾಳೆ ಮೂವತ್ತೈದು ತೊಗೊಂಡ್ರ ಮನಿಗೆ ಮುಸುರಿ ತಿಕ್ಕಾಕ್ ಬರಬೇಕ್.
ನಾವು ಕಲ್ತು ನೌಕರಿ ತಗೊಂಡು ಆಳ್ ಇಟ್ಕೋತೀವಿ ಮಾ, ಆಳ್ ಇಟ್ಕೋತೀವಿ.
ಅಪಿ ಆಳ್ಯಾರ ಕೈ ಕೊಟ್ರಿ ಏನ್ ಮಾಡ್ತೀಯಮ್ಮ? ಅವಾಗ ನೀನ ಆಪ ಅಪಿಯ
ಐನ ಎರಡ್ ದಿನ ಬಿಟ್ಟು ಬಂದೇ ಬರ್ತಾರ ಯಾಕ?
ಆ ಸಾಧ್ಯನ ಇಲ್ಲ.
ಹಾ.
ಎಟ್ಟ ಕಲತ್ರಿ ಏನು ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತಣ. ನಾವೊಂದು ಮಾತು ಹೇಳ್ತೀನಿ ದೋಸ್ತ, ಕಲತಾವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಏನದು? ಹಾ. ಹೌದು.
ಎಲ್ಲಾರ ದುಡುತ್ತೇನ್ ಜೀವನ ಮಾಡು.
ಏ ಸಾಲಿಗೆ ಹೋಗೋದ್ ಬಿಟ್ಟು ಕೂತಿ ಹಂಗಂದಾನ ಅಂತ ಹೇಳಿ.
ಅಪಿ ಅಣ್ಣ, ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನ ಹತ್ರಿ.
ಹಾ. ಯಾಕ?
ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, ಎರಡ್ ಎಕರೆ ಕಬ್ಬಿನ ಹೊಲದಿಂದ ಬೆನ್ನ ಹತ್ರಿ.
ಹಾ ಹಾ.
ಒಂದ್ ವರ್ಷದಾಗ ಹತ್ತು ಹುಡುಗಿಯರ್ ನಿಮ್ ಹಿಂದ ಬೆನ್ನ ಹತ್ತಾರ ಮತ್ತ.
ಅಯ್ಯ, ಇವು ಮುಸುಡಿಗೆ ಬೆನ್ನತ್ತಾವು.
ಏಯ್, ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತ ಅದ್ರದ.
ಈಗಿನ ಹೆಣ್ಣು ಈಗಿನ ಹುಡುಗಿಯರು ನಮ್ಮತ್ತ ಸ್ಮಾರ್ಟ್ ಸ್ಮಾರ್ಟ್ ಕ್ಯೂಟ್ ಕ್ಯೂಟ್ ಹುಡುಗಿಯರು.
ಏಯ್ ಯಾವನ್ಲೆ ಆಕಿ ಸ್ಮಾರ್ಟ್ ಅಂದವ?
ನಮ್ಮ ಹೆಣ್ಮಕ್ಳು ಎತ್ರಿ ಸೂಪರ್ ಅಂತ ಕೈ ಮಾಡ್ರಿ, ಸೂಪರ್ ಸೂಪರ್ ಅಂತ.
ಯಾರ್ಯಾರ ಕೈ ಎತ್ತಿರ ನಾಳೆ ನಿಮ್ಗೆ ಒಟ್ಟರಿಗೆ ಚೋಳ್ ಕಡಿಲಿ.
ಯಾಕ ಯಾಕ ಯಾಕ
ಮತ್ತ ಆಕಿ ಸ್ಮಾರ್ಟ್ ಅದ ಅನ್ಬೇ, ಸುಳ್ಳು ಹೇಳ್ತಿರಲ್ ಬೇಕ ನೀವು.
ಸುಳ್ಳು ಹೇಳಾತಿರಲ್, ಖರೇನೆ ಹೇಳಾತಾರ.
ನಿಮ್ಮ ಆತ್ಮ ಸಾಕ್ಷಿ ಮಾಡ್ಯಾಳ್ರಿ, ನೋಡಕ್ ಚಂದ ಅದಳ.
ಆ ನೋಡಲ್ಲಿ.
ಹಾ, ನಿಮ್ಮ ನಮ್ಮ ಅಕ್ಕ ಬಂದಾಳ ನೋಡ ಹೇಳಿ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ನೃತ್ಯನ ತೆಗೆದುಕೊಂಡು ಬರೋಣ. ಪಾಪ ಬಾಳ ತತ್ತ ಬೊರ್ಕ.
Thank you.